ಆರ್ಬಿಟ್ ಸಂಸ್ಥೆಯ ಸಮಾಜ ಸೇವಾ ಸಂಸ್ಥೆ ಹುಮ್ನಾಬಾದ್ ಇದರ ಮೂವತ್ತನೇ ವರ್ಷದ ಜುಬಿಲಿ ಮಹೋತ್ಸವಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಸ್ವಾಗತಿಸಲು ನಾನು ತುಂಬಾ ಸಂತೋಷ ಪಡುತ್ತೇನೆ.
ಮೂವತ್ತು ವರ್ಷದ ಸಾಧನೆಗೆ ಇವರಿಗೆ ಧನ್ಯವಾದವನ್ನ ಸಲ್ಲಿಸೋಣ.
ಆರ್ಬಿಟ್ ಸಂಸ್ಥೆ ಈ ಜೂಬಿಲಿಯನ್ನು ಆಚರಣೆ ಮಾಡುವಾಗ ನಮ್ಮ ನಿಮ್ಮೆಲ್ಲರಲ್ಲಿ ಹೊಸ ಭರವಸೆಯನ್ನು ಮೂಡಿಸಿದೆ, ನಮ್ಮ ಜೀವನದಲ್ಲಿ ಬದಲಾವಣೆ ತಂದಿದೆ, ನಮ್ಮ ಕಷ್ಟಗಳನ್ನು ನೀಗಿಸಿದೆ ಮತ್ತು ನಮ್ಮನ್ನೆಲ್ಲ ಸದೃಢರನ್ನಾಗಿ ನಮ್ಮ ನಮ್ಮ ಕುಟುಂಬಗಳ ಮತ್ತು ಸಮಾಜದ ಆಗು ಹೋಗುಗಳ ಬಗ್ಗೆ ಜಾಗೃತರಾಗಿದ್ದು ಹೊಂದಾಳಿತನವನ್ನು ನಮ್ಮಲ್ಲಿ ಬೆಳೆಸಿದೆ. ಇದಕ್ಕಾಗಿ ನಾನು ಈ ಸಂಸ್ಥೆಗೆ ನನ್ನ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜೀವನ ಯಾಕಂದ್ರೆ ಸುಂದರವಾದ ಜೀವನ ಕಟ್ಟಲು ತಾವು ಎಲ್ಲರಿಗೆ ನಿಮ್ದೆಲ್ಲ ಎಷ್ಟು ಆಯ್ತು ಅಷ್ಟೆಲ್ಲ fathers fathers and sisters really they are working very hard. ಯಾಕಂದ್ರೆ ತಾವು ನೋಡ್ತಾ ಇದ್ರಿ ಸುಮಾರು ಎಲ್ಲಿಂದ ಏನ್ ಬರ್ತದೋ ಏನ್ ಆಗ್ತದೋ ಅದು ದೇವ್ರಿಗೆ ಗೊತ್ತು. ಬಟ್ ಇವ್ರು ಮಾಡಂತ ಕಾರ್ಯಗಳನ್ನ ನೋಡ್ರ ನಿಜವಾಗಿ ನಾವು ಇವ್ರಿಗೆ ಹ್ಯಾಟ್ಸಪ್ ಮಾಡ್ಬೇಕು. ಯಾಕಂತ ತಾವು ನೋಡ್ತಾ ಇದ್ರಿ ಸುಮಾರು ಏನು ಇಚ್ಛೆ ಇಲ್ದೆ ಇರೇನಿದ್ದಾರ ಫಾದರ್ ಸಿಸ್ಟರ್ ಅವರೆಲ್ಲ ನೋಡಿ ಅವ್ರಿಗೆ ಏನು ಆಸೆ ನಿರಾಶೆ ಏನೂ ಇಲ್ಲ, ಖಾಲಿ ಜನರ ಸೇವೆ ಒಂದು ದೇವ್ರ ರೂಪದಲ್ಲಿ ಹುಟ್ಟಿ ಅವ್ರು ಇದೆಲ್ಲ ಸೇವೆ ಮಾಡ್ತಾ ಇದ್ದಾರೆ. Really we should appreciate them.
ಸಮಾನತೆ ಶಿಕ್ಷಣ ಕೊಟ್ಟಿದೇವ್ರಿ. ಇವತ್ ನಮಗ ಏ ಅಂತ ಮಾತಾಡಿನ ಮನುಷ್ಯ ಇವತ್ ನಮ್ಮ ಮೇಡಮ್ ಅವರೇ ಅಲ್ಲತ್ತಾರ, ಅಮ್ಮೋರೇ ಅಲ್ಲತ್ತಾರ, ಅವ್ವರೇ ಅಕ್ಕೋರೇ ಅಲ್ಲತ್ತಾರ. ಆದ್ರ ಇದಕ್ಕೆಲ್ಲ ಕಾರಣ ಈ ನಮ್ಮ ಆರ್ಬಿಟ್ ಸಂಸ್ಥೆ ಅಂತ ಹೇಳಕ್ ನಾನು ಹೆಮ್ಮೆ ಪಡ್ತೇರಿ. ಆದ್ರ ನಮ್ಮ ಹುಡ್.
ಮೂವತ್ತು ವರ್ಷದಾಗ ನೀವು ಬೆಳೆದಿದ್ದೆ ಸಂಸ್ಥೆ ಬೆಳೆದಪ್ಪಲೆ ಅನಿಸ್ತದೆ. ಆದ್ರಿಂದ ಯಾವುದು ಬೇರೆ ಬೆಳೆದಿಲ್ಲ, ನೀವು ಬೆಳೆದಿದ್ದೀ ಬೆಳೆದಿರಂದ್ರೆ ಅವು ಸಂಸ್ಥೆ ಬೆಳೆದಿದೆ ಅಂತ ಹೇಳಿ ಅರ್ಥ. ನಾವು ಮಾಡಿದ ಪ್ರಯತ್ನ ಅಂದು ನಮ್ಗೆ ಜನರಿಗೆ ನೋಡಿದಾಗ, ಹಳ್ಳಿದಾಗ ಹೋದಾಗ, ಬಡತನ ನೋಡಿದಾಗ, ಕಷ್ಟ ಸಂಕಷ್ಟ ನೋಡಿದಾಗ, ಕಣ್ಣೀರ್ ಸುರ್ಸೋದ್ ನೋಡಿದಾಗ ನಮ್ಗೆ ಊಟ ಮಾಡ್ಲಕ್ ಮನ್ಸಾಗ್ಲತ್ತಿರ್ಲಿಲ್ಲ. ನನ್ಕಿಂತ ಹೆಚ್ಚು ನನ್ನ ಒಟ್ಟಿಗಿದ್ದ ಕಾರ್ಯಕರ್ತರು ಕೆಲವ್ರು ಕೆಲವರು
ಸೊ ನಮ್ಮ ಬೈಬಲ್ ಬಹಳ ಒಳ್ಳೆ ಒಂದು ಮಾತಿದೆ, you honour your mother and father. ನೀವು ತಾಯಿ ತಂದೆಗೆ ಸನ್ಮಾನ ಮಾಡಿದರೆ one hundred and twenty years ಬದುಕಬಹುದು ನೀವು ಭೇಟಿ ಆಗಿದ್ದಿದ್ರ. ಸೊ ಅವ್ರಿಗೆ ನಾ ಭೇಟಿ ಆಗಿದ, ಅವ್ರದಿಂದ ನಮ್ ಪರಿಚಯ ಇದಾರ ಅವ್ರ ನಮ್ಮ ಫಾದರ್ ಅವರು. And we are they are working very hard. ಬಹಳ ಈ ಸಮಾಜಕ್ಕಾಗಿ ಬಹಳ ಕಷ್ಟ ಕೆಲಸ ಮಾಡ್ತಾ ಇದಾರ. ಅಂಗವಿಕಲರ ಬಗ್ಗೆ ಏನ ಸಮಸ್ಯೆ ಇದ್ದರೆ ನಾನು ನನ್ನ ಕೋರ್ಟ್ನಲ್ಲಿ ನಿಮ್ ಕೇಸ್ ದಾಖಲು ಮಾಡಬಹುದು. ಯಾವ ಸಮಸ್ಯೆ ಇರ್ಬೋದು, ನಿಮ್ ಪ್ರಾಪರ್ಟಿ ಇರ್ಬೋದು, ಮದುವೆ ಇರ್ಬೋದು, ನೌಕರಿ ಇರ್ಬೋದು, ಯಾವ್ದು ಅನ್ಯಾಯದಲ್ಲಿ ನನಗೆ ನೀವು ದೂರು ಕೊಟ್ಟಿದ್ರೆ ನಾನು ಕೊಟ್ಟಂತ ಆರ್ಡರ್ ಆರ್ಡರ್ಗಳು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಮಾತ್ರ ಚಾಲೆಂಜ್ ಆಗ್ತಾವ.
ಸಾಂಕೇತಿಕವಾಗಿ ನೀಡಲಾಗುತ್ತದೆ. ತದನಂತರ ಅವರ ಮನೆಗಳಿಗೆ, ಊರುಗಳಿಗೆ ತೆರಳಿದಾಗ ಅವರ ಜೀವನಕ್ಕೆ ಸಹಾಯವಾಗಲೆಂದು ಅವರಿಗೆ ಕುರಿಗಳನ್ನು ವಿತರಿಸಲಾಗುತ್ತದೆ.
ಯುಗವು ಇರುವ ತನಕವು ನೀನೇ, ಜನರ ಕಾಯೋ ಧಮನಿಯು ನೀನೇ. ತಡೆವ ಅಲೆಯು ನೂರಿದೆ ಮುಂದೆ, ಅಂಜದೆದೆಯ ನಾವಿಕನೆದುರೇ. ಪಣವಿಡು ನಾಳೆಯ ಚರಿತೆ ನೀ, ಪಣವಿಡು.